Rajya Sabha ಅಖಾಡದಲ್ಲಿ ಕುರುಡು ಕಾಂಚಾಣ ಸದ್ದು. ವೋಟು ನೋಟು ಜೋರಾಯಿತು ರಾಜಕೀಯ ಫೈಟ್. ಒಂದು ವೋಟಿಗೆ ಎಷ್ಟು ಕೋಟಿ ಆಮಿಷ ಕೊಟ್ಟಿದ್ದಾರೆ ಗೊತ್ತಾ? ರಾಜ್ಯಸಭಾ ಅಖಾಡದಲ್ಲಿ ಕುರುಡು ಕಾಂಚಾಣ ಸದ್ದು ಮಾಡ್ತಾ ಇದೆ. ವೋಟು ನೋಟು ಜೋರಾಯಿತು ರಾಜಕೀಯ ಫೈಟ್. ಒಂದು ವೋಟಿಗೆ ಎಷ್ಟು ಕೋಟಿ ಆಮಿಷ ಒಡ್ತಾ ಇದ್ದಾರೆ ಗೊತ್ತಾ? ರಾಜ್ಯಸಭಾ ಅಖಾಡದಲ್ಲಿ ಕುರುಡು ಕಾಂಚಾಣ ಯಾವ ರೀತಿ ಸದ್ದು ಮಾಡ್ತಾ ಇದೆ. ರಾಜ್ಯಸಭೆ ಚುನಾವಣೆಯಲ್ಲಿ ಪಕ್ಷೇತರ ಶಾಸಕರಿಗೆ ಆಮಿಷ ಒಡ್ಡಲಾಗ್ತಾ ಇದೆ. ಒಬ್ಬೊಬ್ಬ ಶಾಸಕರಿಗೆ ನೂರು ಕೋಟಿ ನೂರ ಐವತ್ತು ಕೋಟಿ ರೂಪಾಯಿ ಆಮಿಷ ಒಡ್ಡಲಾಗ್ತಾ ಇದೆ. ಬೆಂಗಳೂರಿನಲ್ಲಿ ಶಾಸಕ ರವಿಕುಮಾರ್ ಸ್ಫೋಟಕ ಆರೋಪ ಮಾಡಿದ್ದಾರೆ. ಒಬ್ಬೊಬ್ಬ ಶಾಸಕರಿಗೂ ಒಂದೊಂದು ರೇಟ್ ಫಿಕ್ಸ್ ಮಾಡಿದ್ದಾರೆ. ಅಭ್ಯರ್ಥಿ ಪುತ್ರ, ಸಂಬಂಧಿಕರು, ಉದ್ಯಮಿಗಳು ಕರೆ ಮಾಡ್ತಿದ್ದಾರೆ. ಯಾರ್ಯಾರು ಏನೇನು ಮಾತಾಡಿದ್ರು ಅಂತ ನಮ್ಮ ಬಳಿ ದಾಖಲೆ ಇದೆ. ಪಕ್ಷೇತರ ಅಭ್ಯರ್ಥಿಗಳೇ ನಮಗೆ ಆಮಿಷದ ಬಗ್ಗೆ ಹೇಳಿದ್ದಾರೆ. ನಮ್ಮಲ್ಲಿ ವಾಯ್ಸ್ ರೆಕಾರ್ಡ್ ಇದೆ ಅಂತ ರವಿಕುಮಾರ್ ಹೇಳ್ತಾ ಇದ್ದಾರೆ.
ಒಬ್ಬೊಬ್ರಿಗೆ ಒಂದೊಂದು ರೇಟ್, ಅವ್ರು ಹೇಳೋ ರೇಟ್ಗಳು ಅಯ್ಯೋ ಏನಪ್ಪ ಈ ಪ್ರಜಾಪ್ರಭುತ್ವದಲ್ಲಿ ಹಿಂಗಿದೆಯಾ ಅನ್ನೋ ಥರ ಹೇಳ್ತಾ ಇದ್ದಾರೆ. ಒಬ್ರಿಗೆ ನೂರು ಕೋಟಿ ಕೊಡ್ತೀವಿ ಅಂತಾರೆ, ಒಬ್ರಿಗೆ ಹದಿನೈದು ಕೋಟಿ ಕೊಡ್ತೀವಿ ಅಂತಾರೆ. ಅದೇನು ಕೋಟಿಗೆ ಬೆಲೆ ಇಲ್ದಂಗೆ ಮಾತಾಡ್ತಾ ಇದ್ದಾರೆ. ಅದನ್ನು ಶಾಸಕರು ಹೇಳಿದ್ದು, ನಾನು ಹೇಳ್ತಾ ಇಲ್ಲ. ಅವ್ರಿಗೆ ಫೋನ್ ಮಾಡಿ ಯಾರ್ಯಾರು ಎಷ್ಟೆಷ್ಟು ಕೊಡ್ತೀವಿ ಅಂದಿದ್ದನ್ನ ಶಾಸಕರು ನಮ್ಮಂತ್ರ ಹಂಚ್ಕೊಂಡಿರೋದನ್ನ ಹೇಳ್ತಾ ಇರೋದು, ನಮ್ಮ ನಮಗೆ ಇದು ಅಲ್ಲ. ಏನು ದುಡ್ಡಿಗೆ ಇಲ್ವಾ, ಇ ಡಿ I T ಅವರೆಲ್ಲ ಅವ್ರ ಕಡೆ ನೋಡ್ತಾ ಇಲ್ವಾ ಅನ್ನೋದು ನಮಗೆ ಭಾಳ ಆತಂಕ ಆಗಿದೆ. ಈಗಲೂ ಕೂಡ ಸಮಯ ಮಿಂಚಿಲ್ಲ ನೋಡಿ, ನೂರು ಕೋಟಿ ಐವತ್ತು ಕೋಟಿ ಹದಿನೈದು ಕೋಟಿ ಕೊಡ್ತೀವಿ ಅಂತಾರೆ, ಅವ್ರ ಕಡೆನ ನೋಡಬೇಕು ಅಂತ ಈ ಮೂಲಕ ಆಗ್ರಹ ಮಾಡ್ತೀನಿ. ಸಂಬಂಧಿಕರು, ಮಕ್ಕಳು, ಸಚಿವರು, ಶಾಸಕರು, ಮಾಜಿ ಶಾಸಕರು, ಮಾಜಿ ಸಚಿವರುಗಳು, ಹಾಲಿ ಶಾಸಕರುಗಳೇ ಫೋನ್ಗಳು ಮಾಡ್ತಾ ಇದ್ದಾರೆ. ಇದರಲ್ಲಿ ಪ್ರಮುಖವಾಗಿ ಮೂರು ಜನದ ಹೆಸರನ್ನ ಕೊಟ್ಟಿದ್ದೀನಿ. ತರ್ಟಿ ಸೆವೆನ್ ಕ್ರೆಸೆಂಟ್ನ ಹೋಟೆಲ್ ಮಾಲೀಕರಾದ ರವಿ, ಮತ್ತು ಒಬ್ಬರು ಡಾಕ್ಟ್ರು ಲತಾ ಮಲ್ಲಿಕಾರ್ಜುನ ಅವರ ಸಂಬಂಧಿಕರು ಡಾಕ್ಟರ್ ಮಾಂತೇಶ್, ಮತ್ತು ಇನ್ನೊಬ್ಬರು ಮ ಹರಿಹರದ ಮಾಜಿ ಶಾಸಕರಾದಂಥ ಶಿವಶಂಕರ್, ಇವ್ರ ಹೆಸರನ್ನ ಕಂಪ್ಲೇಂಟ್ನಲ್ಲಿ ಹಾಕಿದೆ. ಇವರ ಮೂರು ಜನ ಮಿಕ್ಕಿದವ್ರದನ್ನ ತನಿಖೆ ಮಾಡೋ ಅಧಿಕಾರಿಗಳ ಮುಂದೆ ಪ್ರೊಡ್ಯೂಸ್ ಮಾಡ್ತಾರೆ. ಒಬ್ಬ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.